ನಮಸ್ತೆ ದೇವರು, ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಏನಪ್ಪ ವಿಷಯ ಅಂದರೆ, ಇವತ್ತು ನಮ್ಮ ತೋಟದಲ್ಲಿ ಏಲಕ್ಕಿ ಮತ್ತು ಬಾಳೆ ತೋರಿಸ್ತಾ ಇದ್ದೀನಿ. ಮತ್ತು ಏಲಕ್ಕಿ ಹೇಗೆ ಬಿಟ್ಟಿರು ಬಿಡುತ್ತೆ, ಹೇಗೆ ಅದು ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇದು ನಾವು ಹಾಕಿರೋದು ನಾಟಿ ಏಲಕ್ಕಿ. ನನ್ನ ಹತ್ರ ಮೈಕೇನೂ ಇಲ್ಲ, ಸೌಂಡ್ ಜಾಸ್ತಿ ಕೊಟ್ಟು ಕೇಳಿ. ಇದರಲ್ಲಿ ಆಲೆ ಕಾಯೆಲ್ಲ ಕಿತ್ಬಿಟ್ಟಿದ್ದೀವಿ. ಈ ಥರ ಬಳ್ಳಿ ಬರುತ್ತೆ, ನೋಡ್ತಾ ಇರ್ಬೋದು. ಈ ಥರ ಬಳ್ಳಿ ಹೊಡೆದು ಈ ಥರ ಬಳ್ಳಿ ಹೊಡೆಯುತ್ತೆ. ಇದನ್ನೆಲ್ಲ ಹಿಂಗೆ ಮೇಲೆ ಬಿಡಬೇಕು. ಇದು ಹೂವು ಆಗುತ್ತೆ. ಹೂವು ಆದಮೇಲೆ ಇನ್ನು ಮೇಲೆ ಕೆತ್ತು ಬಿಟ್ಟರೆ ಮೇಲೆ ಹಂಗೆ ಹೋಗುತ್ತೆ ನೋಡಿ. ಈಗ ಈಗ ಇದೆಲ್ಲ ಹೂವು ಆಗ್ತಾಯಿದೆ ನೋಡಿ. ಕ್ಲೀನ್ ಮಾಡೋಣ ಅಂತ ಬಂದೆ, ಪರವಾಗಿಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿದರು. ಇದು ಏಲಕ್ಕಿ. ಈ ಥರ ಎಲ್ಲ ಬಳ್ಳಿ ಹೊಡೆದು ಇನ್ಮೇಲೆ ಬಳ್ಳಿ ಹೊಡಿಯೋಕ್ಕೆ ಶುರು ಮಾಡುತ್ತೆ. ಆ ಥರ ಈ ಥರ ಬಳ್ಳಿ ಹೊಡೆದಾದ್ಮೇಲೆ ನೆಕ್ಸ್ಟ್ ಈ ಥರ ಹೂವಾಗುತ್ತೆ. ಹೂವಾಗಿ ನೆಕ್ಸ್ಟು ಈ ಥರ ಕಾಯಿ ಬಿಡುತ್ತೆ. ತೋರಿಸ್ತೀನಿ ನೋಡಿ, ಇಲ್ಲಿ ಇಲ್ಲೊಂದೇ ಒಂದಿದೆ ಕಾಯಿ. ಇದು ನೋಡಿ, ಇದು ಆಲ್ರೆಡಿ ಎಲ್ಲ ಕಾಯೆಲ್ಲ ಕಿತ್ಬಿಟ್ಟಿದ್ದೀವಿ. ಈ ವರ್ಷ ಒಂದೂವರೆ ಕೆ ಜಿ ಕಾಯಿ ಸಿಕ್ಕಿತ್ತು ನಮಗೆ. ಎಷ್ಟು ಗುಣಿ ಇರೋದು ಅಂದರೆ ಇದಿನ್ನೂ ಹಣ್ಣಾಗಬೇಕು, ಅಷ್ಟು. ಇದು ನಾಟಿ ಏಲಕ್ಕಿ. ನಮ್ಮದು ಒಂದು ಆರು ಬುಡ ಹಾಕಿದ್ದೀವಿ. ಇವೆಲ್ಲ ರೀಸೆಂಟಾಗಿ ಒಂದು ವರ್ಷ ಆಗಿದೆ ಹಾಕಿ ಈ ಮೂರು ಗುಣಿನೂ. ಆ ಕಡೆ ಅಲ್ಲೊಂದಿದೆ, ಇಲ್ಲೊಂದಿದೆ. ಇದು ಹಳೇದು ನಮ್ಮದು, ಆಲೇ ಒಂದು ಒಂದು ಇಪ್ಪತ್ತು ವರ್ಷದಿಂದ ಇದೆ ಇದು. ನೋಡಿ ಎಷ್ಟು ಅಗಲ ಇದೆ ಅಂತ. ಇದು ಫುಲ್ಲು ಇಷ್ಟು ಅಗಲ ಇದೆ, ಹೊಡ್ಕೊಂಡು ದೊಡ್ಡದಾಗ್ಬಿಟ್ಟಿದೆ. ಇದರಲ್ಲಿ ಪ್ರತಿ ವರ್ಷ ಒಂದು ಕೆ ಜಿ ಕಾಯಿ ಸಿಗುತ್ತೆ. ಆಲ್ರೆಡಿ ಎಲ್ಲ ಕಿತ್ಬಿಟ್ಟಿದ್ದೀವಿ ನೋಡಿ, ಅಲ್ಲಿ ಬಳ್ಳಿ ಹೊಡೆದು ಯಾವ ರೀತಿ ಆಗಿದೆ. ಇದು ಕಾಯಿ ಎಲ್ಲ ಕಿತ್ಬಿಟ್ಟಿದ್ದೀವಿ ಕಾಯಿ. ಮೊನ್ನೆ ಎಲ್ಲ ಕಾಯೆಲ್ಲ ಕಿತ್ತಾಯಿತು. ರೀಸೆಂಟಾಗಿ ಎಲ್ಲ ಕ್ಲೀನ್ ಮಾಡಿದೆ ಒಂದು ಸ್ವಲ್ಪ ಅಪ್ಪ ನಾನು. ಈಗ ಮತ್ತೆ ಇನ್ನೂ ಇವತ್ತು ನೀರು ಕಟ್ಟಿ ನೀಟಾಗಿ ಇನ್ನೂ ಕ್ಲೀನ್ ಮಾಡಬೇಕು ಇದನ್ನು. ನೋಡಿ ಇಲ್ಲೊಂದಿದೆ, ಇಷ್ಟು ಇಲ್ಲೊಂದು ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ. ಈಗ ಏನಕ್ಕೆ ಕ್ಲೀನ್ ಮಾಡ್ತಿರೋದು ಅಂದರೆ, ನೆಕ್ಸ್ಟು ಈಗೆಲ್ಲ ಕೆಳಗಡೆ ಯಾವಾಗಲೇ ತೋರಿಸಿದ್ನಲ್ಲ, ಈ ಥರ ಎಲ್ಲ ಬಳ್ಳಿ ಹೊಡೆಯುತ್ತೆ ಕ್ಲೀನ್ ಮಾಡಿದಾಗ. ಈ ಟೈಮಲ್ಲೇ ಕ್ಲೀನ್ ಮಾಡಬೇಕು. ಮತ್ತು ಈಗ ಐರು ಹೊಡೆಯುತ್ತೆ. ಐರು ಅಂದರೆ ಹೊಸ ಗಿಡಗಳು ಗೆಡ್ಡೆಯಲ್ಲಿ ಬರ್ತವೆ, ಬಾಳೆ ಕಂದು ಬರುತ್ತಲ್ಲ ಆ ಥರ ಬೆಳೆಯುತ್ತೆ ನೋಡಿ. ಇದರಲ್ಲೆಲ್ಲ ಹೊಡೆದಿದ್ದಾವೆ ಬಾಳೆ ಕಂದು ಥರ ನೀಟಾಗಿ.
ಇದು ಅಡಕೆಕಾಯಿ ಬಿದ್ದು ಬಿದ್ದು ಒಂದು ಸ್ವಲ್ಪ ಗಿಡ ಎಲ್ಲ ಹೋಗ್ಬಿಟ್ಟಿದ್ದು, ತಿರ್ಗಾ ಮತ್ತೆ ಹೊಡಿತಾ ಇದೆ. ನೆಕ್ಸ್ಟು ನೋಡಿ ನಮ್ಮ ಒಂದು ಬಾಳೆ ತೋಟದಲ್ಲಿ ಕಾಯಿ ಹೇಗೆ ಬಂದಿದೆ ಅಂತ ಒಂದು ಗುಣಿ ಹಾಕಿದ್ದು. ಇದು ಸೇರಿ ಮೂರನೇ ಗೊನೆ ಇದು. ಫಸ್ಟ್ನೇ ಸತಿ ಇದಕ್ಕಿಂತ ದೊಡ್ಡದಾಗಿತ್ತು, ಈ ಸತಿ ಒಂದು ಮೀಡಿಯಮಾಗಿ ಬಿಟ್ಟಿದೆ. ಹೇಗೆ ಬಿಟ್ಟಿದೆ ನೋಡಿ, ಒಂದು ಮಾರು ಇದೆ. ಒಬ್ಬರು ಎತ್ತಕ್ಕಾಗಲ್ಲ, ಇಬ್ಬರು ಬೇಕು ಇದನ್ನ ಹಿಡ್ಕೊಳಕ್ಕೆ. ಇನ್ನೊಂದು ಅದ್ರ ಪಕ್ಕದಲ್ಲೇ ಒಂದು ಹೊಡಿತಾ ಇದೆ ನೋಡಿ, ಈ ಥರ ಎ ಸೈಜ್ ಇದೆ ಬಾಳೆ ಗಿಡ. ಇನ್ನೊಂದು ಅದ್ರ ಪಕ್ಕದಲ್ಲೇ ಹೊಡಿತಾ ಇದೆ. ನೆಕ್ಸ್ಟ್ ಅದ್ರಕ್ಕಂದು ಇದು ಬಿಟ್ಟು ಇದು ಬಿಟ್ಟು ಖಾಲಿ ಆಗ್ತಿದ್ದಂಗೆ ನೆಕ್ಸ್ಟ್ ಇದು ಬರುತ್ತೆ. ಈ ಬಾಳೆ ಎಲೆ ಹೆಂಗಿದಾವೆ ನೋಡಿ. ಇನ್ನೊಂದು ವಾರ ಇದನ್ನು ಕೊಯ್ಬೇಕು. ನಾವೇನು ಕಟ್ ಮಾಡಲ್ಲ, ಮನೆಯಲ್ಲೇ ಇಲ್ಲ ಯಾರಿಗಾನ ಕೊಡ್ತೀವಿ. ಗಿಡದಲ್ಲೇ ಹಣ್ಣಾಗುತ್ತೆ, ಒಂದೊಂದೇ ಚುಪ್ಪು ಕುಯ್ಕೊಂಡು ತಿಂತೀವಿ. ಯಾವ್ಯಾವ ಚುಪ್ಪು ಹಣ್ಣಾಗುತ್ತೋ ಅದನ್ನು ಒಂದೇ ನೀಟಾಗಿ ಮೇಲಿಂದ ಫಸ್ಟು ಮೇಲಿಂದ ಹಣ್ಣಾಗುತ್ತೆ, ಒಂದೊಂದೇ ಚುಪ್ಪು ಹಂಗೆ ಕುಯ್ಕೊಂಡು ಗಿಡದಲ್ಲೇ ಇರುತ್ತೆ. ಹಣ್ಣಾದಂಗೆ ಹಣ್ಣಾದಂಗೆ ಒಂದೊಂದೇ ಚುಪ್ಪನ್ನ ಕುಯ್ಕೊತೀವಿ. ಚುಪ್ಪಂದರೆ ಗೊತ್ತಿಲ್ಲ ನಿಮಗೆ ಅನಿಸುತ್ತೆ, ಹಳ್ಳಿ ಭಾಷೆ ನಮ್ಮದು. ಚುಪ್ಪಂದರೆ ಈ ಈ ಥರ, ಇದು ಒಂದು ಫುಲ್ಲು ಒಂದು ಚುಪ್ಪಂತೀವಿ ಇದಕ್ಕೆ. ಇಷ್ಟು ಫುಲ್ಲು ಒಂದಿದೆಯಲ್ಲ ಅದಕ್ಕೊಂದು ಚುಪ್ಪಂತಾರೆ. ಮಿನಿಮಮ್ ಒಂದು ಇನ್ನೂರು ಕಾಯಿ ಇದ್ದಾವೆ ಇದ್ರೊಳಗಡೆ. ಒಂದೊಂದು ಚುಪ್ಪಲ್ಲಿ ಮೂವತ್ತು ಕಾಯಿ ಇದೆ ಅಂದಾಜಲ್ಲಿ ಹೇಳಿದ್ದು. ಅಷ್ಟು ಮುನ್ನೂರು ಕಾಯಿ, ಒಂದು ಇನ್ನೂರು ಇನ್ನೂರೈವತ್ತು ಇರ್ಬೋದು. ಇದೇ ನಮ್ಮ ತೋಟ. ಮೊನ್ನೆ ಲಾಸ್ಟ್ ಟೈಮ್ ನಾನೇ ಟಿಲ್ಲರ್ ತಗೊಂಡು ಉತ್ತಿದ್ದೆ. ಈಗೆಲ್ಲ ಈ ಥರ ಬದ ಕಟ್ಟಿ ಎಲ್ಲ ಬದ ಕಟ್ತಾಯಿದ್ದೀನಿ. ಈಗ ಬದ ಮಾಡಿಬಿಟ್ಟು ನೀರು ಬಿಡಬೇಕು. ಸ್ವಲ್ಪ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಮಾಡೋದೈತೆ. ಇವತ್ತು ಎಲ್ಲ ಮುಗಿಸ್ತೀನಿ. ಇದೇ ನಮ್ಮ ತೋಟ. ಲಾಸ್ಟ್ ಟೈಮಲ್ಲಿ ಸಿಡ್ಲು ಹೊಡೆದ್ಬಿಟ್ಟು ಅಲ್ಲೊಂದು ಇಪ್ಪತ್ತು ಗಿಡ ಹೋಗ್ಬಿಟ್ಟಿದ್ದು. ಎಲ್ಲ ಹೊಸ್ದಾಗಿ ಕಟ್ಟಿದ್ದೀವಿ ಆ ಕಡೆ. ಎಲ್ಲ ಒಳ್ಳೊಳ್ಳೆ ಫಸಲು ಬರೋ ಗಿಡನೇ ಹೋಗ್ಬಿಟ್ಟಿತ್ತು. ಈಗ ಹೊಸ್ದಾಗಿ ಮತ್ತೆ ಅದರ ಸೆಂಟ್ರಲ್ಲೆಲ್ಲ ಒಂದೊಂದು ಇಟ್ಟಿದ್ದೀವಿ. ಅಲ್ಲೇ ಹಳೆ ಮರ ಆಗ್ಬಿಟ್ಟಿದೆ, ಐವತ್ತು ವರ್ಷ ಆಯಿತು ಅಡಿಕೆ ಗಿಡ. ಅದಕ್ಕೆ ಮತ್ತೆ ಅದ್ರ ಮಧ್ಯದಲ್ಲೇ ಒಂದೊಂದು ಇಟ್ಟಿದ್ದೀವಿ. ಇದೇ ನಮ್ಮ ತೋಟ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.